So hi friends, hello, ನಮಸ್ಕಾರ. ಎಲ್ಲರೂ ಹೆಂಗದಿರಪ್ಪ? ಎಲ್ಲರೂ ಆರಾಮದ್ರ ಅಂತೇಳಿ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡತ್ನು. ಒಂದು ವಿಡಿಯೋದ ಇಂಟೆನ್ಷನ್ ಬಂದ ತಮ್ನೇಲ್ನ ಎಲ್ಲ ನೋಡೇ ಬಿಟ್ಟಿರಿ. ಒಂದು ಬೆಸ್ಟ್ ಅರ್ನಿಂಗ್ ಅಪ್ಲಿಕೇಶನ್ ಹೇಳ್ತೀನಿ ಅಂತ ಹೇಳಿದ್ನಿ. ಒಂದು ರೆಫರ್ಗೆ 5 ರೂಪಾಯಿ ಆರಾಮಾಗಿ ಕೊಡ್ತಾರೆ, ಬರೀ ನಂಬರ್ ಹಾಕೋ ಮುಖಾಂತರ. ಮತ್ತು ನೀವು ಇದ್ರಾಗ ಡೈಲಿ ಲಾಗಿನ್ ಮಾಡ್ಕೊಂಡು ಅರ್ನಿಂಗ್ಸ್ ಅನ್ನೋದು ಮಾಡ್ಕೋಬೋದು. ಅದಷ್ಟೇ ಅಲ್ಲ, ನೀವು ಇದ್ರೊಳಗೆ ಗೇಮ್ನು ಆಡಿ ಆರಾಮಾಗಿ ನೀವು ಹೆಚ್ಚಿನ ಒಂದು ಅಮೌಂಟ್ನ ಗಳಿಸ್ಬೋದು. ಯಾವ ಥರ ಅಭ್ಯಂತರ ಇಲ್ಲ. ಬರೀ ಸಿಂಪಲಾಗಿ ನೀವು ನಿಮ್ಮ ಒಂದು ಬ್ಯಾಂಕ್ ಅಕೌಂಟಿಗೆ ವಿತ್ಡ್ರಾ ಮಾಡ್ಕೊಂಬಿಡೋದು. ವಿತಿನ್ 24 ಅವರ್ಸ್ ಒಳಗೆ ನಿಮ್ಮ ಒಂದು ಅಕೌಂಟಿಗೆ ಬಂದು ವಿತ್ಡ್ರಾ ಆಕಾವು. ಯಾವುದೇ ಥರ ಟ್ಯಾಕ್ಸ್ ಕಟ್ಟಂಗಿಲ್ಲ, ಯಾವುದೇ ಥರ ಚಾರ್ಜಸ್ ಇರೋಂಗಿಲ್ಲ, 0% ಚಾರ್ಜ್. ಆ ಒಂದು ಅಪ್ಲಿಕೇಶನ್ ಯಾವ ಥರ ವರ್ಕ್ ಮಾಡೋದು ಅಂತೇಳಿ ಕಂಪ್ಲೀಟಾಗಿ ಇವತ್ತಿನ ಒಂದು ವಿಡಿಯೋದಾಗ ತಿಳಿಸ್ಕೊಡ್ತಾನು. ವಿಡಿಯೋನ ಪೂರ್ತಿಯಾಗಿ ಪೇಷನ್ಸಿಂದ ನೋಡಿರಿ. ಪೂರ್ತಿಯಾಗಿ ನೋಡಿದ ಮೇಲೆ ವಿಡಿಯೋನ ಇಷ್ಟ ಆತಪ್ಪ ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಕೊಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ. ಸೊ ಫ್ರೆಂಡ್ಸ್, ಸ್ಟಾರ್ಟ್ ಮಾಡೋಣ. ಅಪ್ಲಿಕೇಶನ್ ಓಪನ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ ಬಂದುಬಿಟ್ಟು, ಈಗ ಅಪ್ಲಿಕೇಶನ್ ಹೆಸರು ಬಂದುಬಿಟ್ಟು teen Patti ಅಂತೇಳಿ. ಸೊ ಫ್ರೆಂಡ್ಸ್, ಈ ಒಂದು ಅಪ್ಲಿಕೇಶನ್ ಲಿಂಕ್ ನನ್ನ ಒಂದು ಡಿಸ್ಕ್ರಿಪ್ಷನ್ದಾಗ ಇರ್ತೈತಿ. ಆ ಒಂದು ಡಿಸ್ಕ್ರಿಪ್ಷನ್ದಾಗಿರುವಂಥ ಲಿಂಕ್ ಮೇಲೆ ಟ್ಯಾಪ್ ಮಾಡಿದ್ರಪ್ಪ ಅಂದ್ರೆ ಡೈರೆಕ್ಟಾಗಿ ಒಂದು ವೆಬ್ಸೈಟ್ ಕರ್ಕೊಂಡು ಹೋಗತಿ. ಆ ಒಂದು ವೆಬ್ಸೈಟ್ನಾಗ ಆ ಒಂದು ಅಪ್ಲಿಕೇಶನ್ ನೀವು ಡೌನ್ಲೋಡ್ ಮಾಡ್ಕೊಂಡು ಓಪನ್ ಮಾಡ್ಬೇಕು. ಅಂದ್ರೆ ಇನ್ಸ್ಟಾಲ್ ಮಾಡ್ಕೊಂಡು ಓಪನ್ ಮಾಡಿರಿ. ಓಪನ್ ಮಾಡಿದ ಮೇಲೆ ಅಲ್ಲಿ ಸ್ಟಾರ್ಟಿಂಗ್ ನಾನು ಕೂಡ ಓಪನ್ ಮಾಡಿ ತೋರಿಸ್ತೀನಿ ನಿಮಗೆ. ಇಲ್ಲಿ ನೀವು ನೋಡ್ಬೋದು, ನೈಟ್ ಓಪನ್ ಮಾಡೀನಿ ನನ್ನ ಒಂದು ಅಪ್ಲಿಕೇಶನ್. ನಾನು ಏನು ಇನ್ಸ್ಟಾಲ್ ಮಾಡೀನಿಲ್ಲ ಅರ್ನಿಂಗ್ ಅದು teen Patti ಅಂತೇಳಿ, ಅದನ್ನು ಓಪನ್ ಮಾಡಿ ತೋರ್ಸತ್ನು. ಫ್ರೆಂಡ್ಸ್, ಅಪ್ಲಿಕೇಶನ್ ಓಪನ್ ಮಾಡಿದ ಮೇಲೆ ನಿಮ್ಗೆ ಈ ಥರ ಒಂದು ಪೇಜ್ ಓಪನ್ ಆಗತ್ತೆ. ಇಲ್ಲಿ ನೀವು ನೋಡ್ಬೋದು, ಸ್ಟಾರ್ಟಿಂಗ್ ನಿಮ್ಗೆ ಈ ಥರ ತೋರ್ಸಂಗಿಲ್ಲ, ಬರೀ ನಿಮ್ಮ ಒಂದು ನಂಬರ್ ಕೇಳ್ತಾನು, ರಿಜಿಸ್ಟ್ರೇಷನ್ ಮಾಡ್ಕೋಬೇಕು. ರಿಜಿಸ್ಟ್ರೇಷನ್ ಮಾಡ್ಕೊಂಡ್ಮೇಲೆ ಒಂದು ಪೇಜ್ ಓಪನ್ ಆಗೈತಿ. ಇದು ಪೇಜ್, ಹೋಮ್ ಪೇಜ್. ಈ ಒಂದು ಪೇಜ್ ಓಪನ್ ಆದ್ಮೇಲೆ ಮತ್ತು ನಿಮಗೆ ಡೈಲಿ ಬೋನಸ್ ಅಂತೇಳಿ 10 ರೂಪಾಯಿ ಕೊಡ್ತಾನು. ಮತ್ತು ನನ್ನ ಒಂದು ಲಿಂಕ್ ಮುಖಾಂತರ ಏನು ಡೌನ್ಲೋಡ್ ಮಾಡಿರ್ತಿರ್ಲೆ, ಅಲ್ಲಿ ನಿಮ್ಗೆ ಎಕ್ಸ್ಟ್ರಾ ಅಂತೇಳಿ 50 ರೂಪಾಯಿ ನಿಮ್ಗೆ ರೆಫರ್ ಬೋನಸ್ ಅಂತೇಳಿ ಕೊಡ್ತಾನೆ. ಅಂದ್ರೆ ನೀವು ನನ್ನ ಒಂದು ಲಿಂಕ್ ಮುಖಾಂತರ ಡೌನ್ಲೋಡ್ ಮಾಡಿದ್ದಕ್ಕೆ 50 ರೂಪಾಯಿ, ಮತ್ತು ನಿಮ್ಗೆ ಡೈಲಿ ಬೋನಸ್ ಅಂತೇಳಿ 10 ರೂಪಾಯಿ ಕೊಡ್ತಾನೆ. ಅಂದ್ರೆ ಟೋಟಲ್ ಆಗಿ 60ರಿಂದ 70 ರೂಪಾಯಿ ಆರಾಮಾಗಿ ಪಡ್ಕೋತೀರಿ. ಅದಷ್ಟೇ ಅಲ್ಲ, ನೀವು ಡೈಲಿ ಒಂದು ಅಪ್ಲಿಕೇಶನ್ ಯೂಸ್ ಮಾಡೋದ್ರಿಂದ ನಿಮ್ಗೆ ಡೈಲಿ ಬೋನಸ್ ಅಂತೇಳಿ ಅಮೌಂಟ್ಗಳನ್ನ ಕೊಡ್ತಿರ್ತಾನೆ, 5 ರೂಪಾಯಿ 10 ರೂಪಾಯಿ ಅಂತೇಳಿ. ನೀವು ಆರಾಮಾಗಿ ಈ ಒಂದು ಅಪ್ಲಿಕೇಶನ್ ಮುಖಾಂತರ ಡೈಲಿ ಲಾಗಿನ್ ಮಾಡ್ಕೊಂಡು ಅರ್ನಿಂಗ್ಸ್ ಅನ್ನೋದು ಮಾಡ್ಕೋಬೋದು. ಮತ್ತು ಎಕ್ಸ್ಟ್ರಾ ನೀವು ಆ ಒಂದು ಅಮೌಂಟ್ನ ಇಲ್ಲಿ ನೀವು ಕಟ್ಟಿಬಿಟ್ಟು ಆಟ ಆಡಿ ನೀವು ಅರ್ನಿಂಗ್ಸ್ ಅನ್ನೋದು ಮಾಡ್ಕೋಬೋದು. ಇಲ್ಲಿ ನೋಡ್ಬೋದು ಎಷ್ಟು ಥರ ಗೇಮ್ ಬರ್ತಾವೆ ಅಂತೇಳಿ. ಇಲ್ಲಿ ಜ್ಯೂಸ್ ಪವರ್ ಅತ್ತ, teen Patti ಅತ್ತ, ರಮ್ಮಿ ಅತ್ತ, ಫ್ರೂಟ್ ಪಾರ್ಟಿ ಅತ್ತ, ಡ್ರ್ಯಾಗನ್ ವರ್ಸಸ್ ಟೈಗರ್ ಅತ್ತ, ಕ್ರಿಕೆಟ್ ಬ್ಯಾಟಲ್ ಅತ್ತ, ರಾಕೆಟ್ ಕ್ಲ್ಯಾಶ್ ಅತ್ತ, ಅಂದ್ರೆ ರಾಕೆಟ್ ಕ್ರ್ಯಾಶ್ ಅತ್ತ, ಸಾರಿ ರಾಕೆಟ್ ಕ್ರ್ಯಾಶ್. ಸೊ ಫ್ರೆಂಡ್ಸ್, ಈ ಥರ ಕೆಲವೊಂದಿಷ್ಟು ಗೇಮ್ಗಳು ಬರ್ತಾವೆ. ಇವುಗಳನ್ನ ನಾವು ಇಲ್ಲಿ ದುಡ್ಡು ಕೊಟ್ಟು ಕಟ್ಟಿ ಆಡಬೇಕು. ಆ ದುಡ್ಡು ನೀವು ಹೆಂಗೆ ಕಟ್ಟಬೇಕು ಅಂತೇಳಿ ಅಂದಾಕೋಬೇಡ್ರಿ. ನೀವು ಡೈಲಿ ಆಗಿ ಲಾಗಿನ್ ಮಾಡಿದ್ರಪ್ಪ ಅಂದ್ರೆ 5 ರೂಪಾಯಿ 10 ರೂಪಾಯಿ ಕೊಡ್ತಿರ್ತಾನೆ. ಇದಕ್ಕಿಂತ ಇನ್ನೇನು ಬೇಕು? ಮತ್ತು ನಿಮ್ಗೆ ಎಕ್ಸ್ಟ್ರಾ ನನ್ನ ಒಂದು ಲಿಂಕ್ ಮುಖಾಂತರ ಡೌನ್ಲೋಡ್ ಮಾಡಿದ್ದಕ್ಕೆ ನಿಮ್ಗೆ ಇಲ್ಲಿ ಎಕ್ಸ್ಟ್ರಾ 50 ರೂಪಾಯಿ ಕೊಟ್ಟಿರ್ತಾನು. ಇಷ್ಟು ನೀವು ಕಟ್ಕೊಂಡು ಆಡ್ಬೋದು. ಮತ್ತು ನೀವು ರೆಫರ್ ಮಾಡಿ ಅರ್ನಿಂಗ್ಸ್ ಮಾಡ್ಬೋದು ಈ ಒಂದು ಅಪ್ಲಿಕೇಶನ್ದಾಗ. ರೆಫರ್ ಯಾವ ಥರ ಅಂದ್ರೆ ಇಲ್ಲಿ ನೀವು ನೋಡ್ಬೋದು, ಸಿಂಪಲಾಗಿ ಇಲ್ಲಿ ಸೈಡ್ ಕೊಟ್ಟಿರ್ತಾನೆ ರೆಫರ್ ಅಂತೇಳಿ. ಎಲ್ಲಿಪ್ಪ ಅಂದ್ರೆ ಇಲ್ಲಿ ಆ್ಯಕ್ಟಿವಿಟಿ, ಬೋನಸ್ ಕಾರ್ಡು ಮತ್ತು ಅದ್ರ ಸೈಡ್ refer and earn ಪಟ ನೋಡ್ಬೋದು. ಇಲ್ಲಿ ನಿಮ್ಮ ಒಂದು ID ಕೆಳಗೆ, ನಿಮ್ಮ ಒಂದು ID ಐತ್ಲೆ, ಅದ್ರ ಕೆಳಗೆ ಅಲ್ಲಿ ಕೊಟ್ಟಿರ್ತಾನೋ. ಅದ್ರ ಮೇಲೆ ನೀವು ಟ್ಯಾಪ್ ಮಾಡಿದ್ರಪ್ಪ ಅಂದ್ರೆ ಇಲ್ಲಿ ಕೊಟ್ಟಿರ್ತಾನೆ, ನೋಡ್ಬೋದು. ಇಲ್ಲಿ ಇದ್ರೊಳಗೆ ನೀವು ಎರಡು ಥರ ಅರ್ನಿಂಗ್ಸ್ ಮಾಡ್ಬೋದು. ನಿಮ್ಮದಾದಂಥ ಒಂದು ಟೀಮ್ನ ನೀವು ಕ್ರಿಯೇಟ್ ಮಾಡ್ಕೊಂಡು ಅರ್ನಿಂಗ್ಸ್ ಮಾಡ್ಕೋಬೋದು.
ಅಥವಾ ನೀವು ರೆಫರ್ ಮಾಡಿ ಅರ್ನಿಂಗ್ಸ್ ಮಾಡ್ತಂದ್ರೆ ಆಕೈತಿ ಇದ್ರಾಗ. ಅಂದ್ರೆ ನೀವು ರೆಫರ್ ಯಾವ ಥರ ಅಂದ್ರೆ, ಈಗ ನೀವು ರೆಫರ್ ಲಿಂಕನ್ನು ಶೇರ್ ಮಾಡ್ತೀರಿ ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ. ಅಲ್ಲಿ ಏನಾಗತ್ತಪ್ಪ ಅಂದ್ರೆ, ಆ ಒಂದು ಫ್ರೆಂಡ್ ಏನಾರ ನಿಮ್ಮ ಒಂದು ಲಿಂಕ್ ಮುಖಾಂತರ ಆ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡ, ಅಂದ್ರೆ ಈ ಒಂದು ಅಪ್ಲಿಕೇಶನ್ ಡೌನ್ಲೋಡ್ ಮಾಡ್ಕೊಂಡ ಇದ್ರೊಳಗೆ ಏನಾರ ನಾವು ದುಡ್ಡು ಕೊಟ್ಟು ಆಡತ್ತಿದ್ದಪ್ಪ ಅಂದ್ರೆ, ನೀವು ಏನೋ ಗೆದ್ದಪ್ಪ ಅಂದ್ರೆ ನಿಮ್ಗೆ ಎಕ್ಸ್ಟ್ರಾ ಕಮಿಷನ್ ಅನ್ನೋದು ಬರ್ತೈತಿ ಇದ್ರಾಗ. ಆ 100 ರೂಪಾಯಿ ಗೆದ್ದಂದ್ರೆ ನಿಮ್ಗೆ 5% ಕಮಿಷನ್, ಅಂದ್ರೆ 5 ರೂಪಾಯಿ ಅನ್ನೋದು ನಿಮಗೆ ಅಲ್ಲಿ ಕ್ರೆಡಿಟ್ ಆಕತಿ, ರಿವಾರ್ಡ್ ಅನ್ನೋದು ಸಿಗತ್ತೆ ನಿಮಗೆ. ಸೊ ಫ್ರೆಂಡ್ಸ್, ಈ ಥರ ನಿಮ್ಮ ಒಂದು ಫ್ರೆಂಡ್ಸ್ಗಳಿಗೆ ಏನಾರು ಕ್ರೇಜ್ ಇತ್ತಪ್ಪ ಅಂದ್ರೆ, ಈ ಥರ ದುಡ್ಡು ಕೊಟ್ಟು ಆಡುವಂಥ ಏನಾರು ಗೇಮ್ಗಳು ಇರ್ತಾವಲ್ಲ, teen Patti ಆಗಿರ್ಬೋದು, ರಮ್ಮಿ ಸರ್ಕಲ್ ಆಗಿರ್ಬೋದು, ಅವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿರಿ. ಎಸ್ಪೆಷಲಿ ಅವರು ನೀವು ಒಂದು ಅಪ್ಲಿಕೇಶನ್ ಯೂಸ್ ಮಾಡೋದ್ರಿಂದ ನಿಮಗೆ ಎಕ್ಸ್ಟ್ರಾ ಕಮಿಷನ್ ಅನ್ನೋದು ಬರ್ತಿರ್ತೈತಿ. ಈ ಒಂದು ಅಪ್ಲಿಕೇಶನ್ ನಿಮ್ಗೆ ಹೆಂಗೆ ಅನಿಸ್ತೈತೆ ಅಂತೇಳಿ ಇವತ್ತಿನ ಒಂದು ವಿಡಿಯೋದ ಕೆಳಗೆ ಕಮೆಂಟ್ ಸೆಕ್ಷನ್ದಾಗ ಹೋಗ್ಬಿಟ್ಟು ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಇಂಥದ್ದು ಒಂದು ಬೆಸ್ಟ್ ಕಂಟೆಂಟ್ನ ತೊಗೊಂಬರ್ತೀನಿ. ಅರ್ನಿಂಗ್ ಅಪ್ಲಿಕೇಶನ್ ಬಗ್ಗೆ ಆಗಿರ್ಬೋದು, ಯಾವುದಾದ್ರೂ ವೆಬ್ಸೈಟ್ ಆಗಿರ್ಬೋದು, ಏನೇ ಇರುವಲ್ಲಕ ಅದು ತೊಗೊಂಬರ್ತಿರ್ತೀನಿ. ಆದಷ್ಟು ಸಪೋರ್ಟ್ ಮಾಡಿರಿ. ಮತ್ತು ಹೊಸ ಹೊಸ ಕಂಟೆಂಟ್ಗಳು ಬರ್ತಿರ್ತಾವೆ. ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ, ನೋಟಿಫಿಕೇಶನ್ಗಳು ಬರ್ತಿರ್ತಾವೆ, ನೋಡೋಕೆ ಗಾವ್ ಆಗತ್ತೆ ನಿಮಗೆ. ಸೊ ಫ್ರೆಂಡ್ಸ್, ಮತ್ತು ಮುಂದಿನ ಒಂದು ಟಾಪಿಕ್ನಾಗ ಭೇಟಿ ಆಗೋಣ. ಅಲ್ಲಿವರೆಗೂ ಟಾಟಾ.